ದಾಂಡೇಲಿಯ ಬಂಗೂರನಗರ ಜೂನಿಯರ್ ಕಾಲೇಜಿನ ಪ್ರಾಚಾರ್ಯರಾಗಿ ಎನ್.ವಿ. ಪಾಟೀಲ್ ಅಧಿಕಾರ ಸ್ವೀಕಾರ. ಪ್ರತಿಷ್ಠಿತ ದಾಂಡೇಲಿ ಶಿಕ್ಷಣ ಸಂಸ್ಥೆಯ ಬಂಗೂರನಗರ ಜೂನಿಯರ್ ಕಾಲೇಜಿನ ಪ್ರಾಚಾರ್ಯರಾಗಿ ಹಿರಿಯ ಉಪನ್ಯಾಸಕರಾದ ಎನ್.ವಿ. ಪಾಟೀಲ್ ಅವರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಈ ಬಗ್ಗೆ ಸೋಮವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಆಶಲತಾ ಜೈನ್ ಅವರ ನಿವೃತ್ತಿಯಿಂದ ತೆರವಾಗಿದ್ದ ಪ್ರಾಚಾರ್ಯ ಹುದ್ದೆಗೆ ಅನುಭವಿ ಹಾಗೂ ಹಿರಿಯ ಉಪನ್ಯಾಸಕರಾದ ಎನ್.ವಿ. ಪಾಟೀಲ್ ಅವರನ್ನು ನೇಮಕ ಮಾಡಲಾಗಿದೆ. ಕಳೆದ 22 ವರ್ಷಗಳಿಂದ ಬಂಗೂರನಗರ ಜೂನಿಯರ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ, ವಿಭಾಗ ಮುಖ್ಯಸ್ಥರಾಗಿ, ಉಪ ಪ್ರಾಚಾರ್ಯರಾಗಿ ಅನುಪಮ ಹಾಗೂ ದಕ್ಷ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿದ ಎನ್.ವಿ. ಪಾಟೀಲ್ ಅವರನ್ನು ಕಾಲೇಜಿನ ಆಡಳಿತ ಮಂಡಳಿ ಪ್ರಾಚಾರ್ಯ ಹುದ್ದೆಗೆ ನಿಯೋಜನೆ ಮಾಡಿದೆ. ಕಾಲೇಜಿನ ನೂತನ ಪ್ರಾಚಾರ್ಯರಾಗಿ ನಿಯೋಜನೆಗೊಂಡ ಎನ್.ವಿ. ಪಾಟೀಲ್ ಅವರನ್ನು ನಗರದ ಗಣ್ಯರನೇಕರು ಅಭಿನಂದಿಸಿದ್ದಾರೆ.
ದಾಂಡೇಲಿ ಶಿಕ್ಷಣ ಸಂಸ್ಥೆಯ ಬಂಗೂರನಗರ ಜೂನಿಯರ್ ಕಾಲೇಜಿನಲ್ಲಿ ಕಳೆದ 22 ವರ್ಷಗಳಿಂದ ಅನುಪಮ ಸೇವೆಯನ್ನು ಸಲ್ಲಿಸಿ ಇಂದು ಕಾಲೇಜಿನ ಪ್ರಾಚಾರ್ಯರಾಗಿ ಪದೋನ್ನತಿಗೊಂಡು ಅಧಿಕಾರವನ್ನು ಸ್ವೀಕರಿಸಿದವರು ಕಾಲೇಜಿನ ಹಿರಿಯ ಉಪನ್ಯಾಸಕರಾಗಿ ಎಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಗುರುಗಳಾಗಿರುವ ಎನ್.ವಿ. ಪಾಟೀಲ್ ಅವರು. ಇದೀಗ ಇವತ್ತಿನವರೆಗೆ ಬಂಗೂರನಗರ ಜೂನಿಯರ್ ಕಾಲೇಜಿನ ಹಿರಿಯ ಉಪನ್ಯಾಸಕರಾಗಿದ್ದು, ಇವತ್ತಿನಿಂದ ಕಾಲೇಜಿನ ಪ್ರಾಚಾರ್ಯರಾಗಿ ವಿದ್ಯುಕ್ತವಾಗಿ ಅಧಿಕಾರವನ್ನು ವಹಿಸಿಕೊಳ್ಳುವ ಮೂಲಕ ಈ ಕಾಲೇಜಿನ ಪ್ರಗತಿಗಾಗಿ ಕಂಕಣಬದ್ಧರಾಗಿ ಶ್ರಮಿಸುವ ಪಣವನ್ನು ತೊಟ್ಟಿರುವಂತಹ ಎನ್.ವಿ. ಪಾಟೀಲ್ ಅವರಿಗೆ ಪ್ರಪ್ರಥಮವಾಗಿ ಸಮಸ್ತ ದಾಂಡೇಲಿ ಜನತೆಯ ಪರವಾಗಿ ಅನಂತ ಅಭಿನಂದನೆಗಳೊಂದಿಗೆ ನಿಮ್ಮ ಕನಸುಗಳು ಸಾಕಾರಗೊಳ್ಳಲಿ, ಈ ಕಾಲೇಜು ಇನ್ನಷ್ಟು ಉನ್ನತ ಸಾಧನೆಯ ಕಡೆಗೆ ನಡೆಯುವಂತಾಗಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಇನ್ನಷ್ಟು ತಮ್ಮ ಸಾರಥ್ಯದಲ್ಲಿ ಈ ಕಾಲೇಜು ಒಂದು ಇತಿಹಾಸವನ್ನು ಬರೆಯುವಂತಾಗಲಿ ಎನ್ನುವ ಆಶಯ ಮತ್ತು ಶುಭ ಹಾರೈಕೆಯೊಂದಿಗೆ ಸರ್, ತಾವು ಏನು ಹೇಳ್ತೀರಿ?
ಸರ್, ಈಗ 11 ಪ್ರಾಂಶುಪಾಲರು ಏನು ಕೆಲಸವನ್ನು ಮಾಡಿದ್ದಾರೆ, ಎಲ್ಲರೂ ಅಚ್ಚುಕಟ್ಟಾಗಿ ಈ ಸಂಸ್ಥೆಯನ್ನು ಬೆಳೆಸಿದ್ದಾರೆ. ಅದೇ ರೀತಿಯಾಗಿ ದಾಂಡೇಲಿ ಎಜುಕೇಷನ್ ಸೊಸೈಟಿ ಮ್ಯಾನೇಜ್ಮೆಂಟ್ನವರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಆಶೆಯಂತೆ ಈಗ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ನಮ್ಮ ಜಿಲ್ಲೆಗೆ ಒಳ್ಳೆಯ ಕೀರ್ತಿಯನ್ನು ತಂದಿದೆ ಕಾಲೇಜು ಹಾಗೂ ರಿಸಲ್ಟ್ ಕೂಡ. ಆದರೆ ನಮ್ಮ ಮ್ಯಾನೇಜ್ಮೆಂಟ್ನವರು ಇನ್ನೂ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ, ಅವರ ಅಭಿವೃದ್ಧಿಗಾಗಿ ಅವರು ಶ್ರಮಿಸ್ರಿ ಅಂತ ಹೇಳಿದ್ದಾರೆ. ಅದೇ ನಿಟ್ಟಿನಲ್ಲೇ ಈ ಹಿಂದಿನ ಪ್ರಾಚಾರ್ಯರ ಅನುಭವವನ್ನು ತೆಗೆದುಕೊಂಡು ನಾನು ಆ ನಿಟ್ಟಿನಲ್ಲಿ ಮುಂದುವರಿಬೇಕು ಅಂತ ನಾನು ಆಶಿಸ್ತಾ ಇದ್ದೇನೆ.
ತಮ್ಮ ಸಾರಥ್ಯದಲ್ಲಿ ಕಾಲೇಜಿನ ಹಿರಿಮೆಯ ಜೊತೆಗೆ ದಾಂಡೇಲಿ ಹಾಗೂ ಜಿಲ್ಲೆಗೆ ಹಿರಿಮೆಯಾಗುವಂತಹ ಸಾಧನೆಯನ್ನು ಮೆರೆಯುವಂತಹ ಸಾಧನೆಗಳು ನಿಮ್ಮ ಸಾರಥ್ಯದಲ್ಲಿ ನಿರಂತರವಾಗಿ ನಡೆಯುವಂತಾಗಲಿ ಎನ್ನುವ ಶುಭ ಹಾರೈಕೆಗಳೊಂದಿಗೆ ಮತ್ತೊಮ್ಮೆ ತಮಗೆ ವಿಶೇಷವಾಗಿ ಶುಭಾಶಯಗಳೊಂದಿಗೆ ಅಭಿನಂದನೆ.
ಧನ್ಯವಾದಗಳು ಸರ್, ಧನ್ಯವಾದಗಳು.